ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. ಬನ್ನಿ, ಆಲ್ಮೋಸ್ಟ್ ನಾನು ವಾಯ್ಸ್ ಓವರ್ ಕೊಟ್ಟು ತುಂಬ ದಿನ ಆಯಿತು. ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಆಲ್ಮೋಸ್ಟ್ ಆಗಿದೆ 2 ಗಂಟೆ. ವೆದರ್ ಈ ಥರ ಇದೆ, ಕೂಲಾಗಿ ಮಳೆ ಜಿಡಿ ಬರೋ ಹಾಗಾಗಿದೆ, ನೋಡ್ಬೋದು. ತುಳಸಿ ಗಿಡ ಈ ಥರ ಬೆಳೆದಿದೆ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದು ಕ್ಲಿಕ್ ಮಾಡಿ, ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈವು ಸಪೋರ್ಟ್ ಮಾಡಿ. ಖಂಡಿತ ನಾನು ಕೂಡ ಎಲ್ಲರೂ ಲೈವ್ ವೀಡಿಯೋಗೆ ಸಪೋರ್ಟ್ ಮಾಡ್ತೀನಿ. ಫಸ್ಟೆಲ್ಲ ಇಲ್ಲಿ ಒಂದು ಕಡೆ ಇಟ್ಟಿದೆ ಪಾಟು, ಇವಾಗೆಲ್ಲ ಹಾಲೋ ಬ್ಲಾಕ್ ಸಿಮೆಂಟ್ ಇಟ್ಟು ಈ ಥರ ಇಟ್ಟಿದ್ದೀನಿ. ಇದು ಪತ್ರೆ ಈ ಥರ ಬಂದಿದೆ ನೋಡ್ಬೋದು. ಇದು ಕಾಶಿ ಕಣಗ್ಲುವ, ಇದು ಟೊಮೆಟೊ ಗಿಡ ಅನಿಸುತ್ತೆ, ಬಟ್ ಇನ್ನೂ ಬಂದಿಲ್ಲ. ಇದು ಒಂದೇ ಒಂದು ಹೂವು ಬಿಟ್ಟಿದೆ. ಅಲೋವೆರಾ ಇದು ತುಂಬ ಮಣ್ಣಾಗಿಬಿಟ್ಟು ನೀರಾಗಿತ್ತು, ನೀರು ಹಾಕ್ಬಿಟ್ಟಿದ್ರು. ಈಗ ಡ್ರೈ ಮಾಡಿಸಿದ್ವಿ. ಇದಕ್ಕೊಂದು ಏನಾರು ಹಾಕ್ಬೇಕು. ನನಗೆ ತುಂಬ ಇಷ್ಟ ಈ ಥರ ಗಿಡಗಳು ಎಲ್ಲ ಬೆಳೆಯೋಕ್ಕೆ. ತುಂಬ ಸಿಂಪಲಾಗೇ ಇಟ್ಕೊಂಡಿದ್ದೀವಿ ನೋಡ್ಬೋದು. ತುಳಸಿ ಗಿಡ ಈ ಥರ ಇದೆ. ಬರೀ ಇದೊಂದು ಸಿಂಪಲ್ minivlog ಅಂತಲೇ ಹೇಳ್ಬೋದು. ಹಸಿ ಕಡಲೆಕಾಯಿ ಗುಡ್ ಫಾರ್ ಹೆಲ್ತ್. ಯಾರಿಗೆಲ್ಲ ಕಡಲೆಕಾಯಿ ಅಂದರೆ ಇಷ್ಟ ಕಮೆಂಟ್ ಮಾಡಿ. ಸ್ವಲ್ಪ ಗ್ರಾಸರಿ ತರಿಸಿದ್ದಾರೆ, ಅದು ಕೂಡ ಎಲ್ಲ ಎತ್ತಿಡಬೇಕು. ಕಡಲೆಕಾಯಿ ಅಂದರೆ ಯಾರಿಗಿಷ್ಟ ಕಮೆಂಟ್ ಮಾಡಿ. ಇದು ನನ್ನ ಮಗ ಮಾಡಿರೋದು ಕ್ರಾಫ್ಟು, ಜಗನ್ನಾಥ್ ಅಂತ ಹೇಳ್ಬಿಟ್ಟು, ಜೈ ಜಗನ್ನಾಥ್ ಅಂದರೆ ಸಿಂಪಲಾಗಿ ಮಾಡಿದ್ದಾನೆ ಥರ್ಮೋಕೋಲಲ್ಲಿ. ಹೆಲ್ಪ್ ಕೂಡ ಮಾಡಿದ್ದಾರೆ ನಮ್ಮ ಮನೇಲಿ. ಇದನ್ನು ಮಾಡೋಕ್ಕೆ ಲೈಟಾಗಿ ತೋರಿಸ್ತೀನಿ ನೋಡಿ. ಥರ್ಮೋಕೋಲಲ್ಲಿ ಈ ಥರ ಮಾಡಿದ್ದಾನೆ, ಜೈ ಜಗನ್ನಾಥ್. ನೋಡಿ ಹೇಗಿದೆ ಕಮೆಂಟ್ ಮಾಡಿ. ಜೈ ಜಗನ್ನಾಥ್ ಸಪೋರ್ಟ್ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ ಇದು ಮಾಡೋಕ್ಕೆ. ಇದು ಲಾಸ್ಟ್ ಇಯರ್ದು ರೋಬೋಟ್ ಅಂತ ಮಾಡಿದ, ಅದು ತಲೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಜೈ ಜಗನ್ನಾಥ್ ಹೇಗಿದೆ ಕಮೆಂಟ್ ಮಾಡಿ. ಅದಕ್ಕೆ ಪಂಚೆಲ್ಲ ಉಡ್ಸಿದ್ದು ಬಿಚ್ಚಿಟ್ಟಿದ್ದೀನಿ, ಹಾರನೂ ಹಾಕಿದ್ದಾನೆ ನೋಡ್ಬೋದು. ಇದೊಂದು minivlog. ದೇವ್ರ ಮನೆ ಪೂಜೆ ಮಾಡಬೇಕು. ಇದು ನೆನ್ನೆದು. ಶ್ರಾವಣ ಶುರುವಾಗಿದೆ, ಮೊದಲನೇ ಶ್ರಾವಣ ಸೋಮವಾರ ಆಗಿದೆ. ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ ನೋಡ್ಬೋದು. ಪೂಜೆ ನೆನ್ನೆದು. ಇದು ಸೊಪ್ಪು ಮತ್ತು ಸೊಪ್ಪು ಹುರುಳಿಕಾಯಿ ಉಪ್ಸಾರು ಮಾಡಿದ್ದಾರೆ ಮನೆಯಲ್ಲಿ ನೋಡ್ಬೋದು. ರೈಸು ಹಾಗೆ ಪಲ್ಯ. ಎಲ್ರದ್ದು ಊಟ ಆಯಿತು, ಮಧ್ಯಾಹ್ನ ಆಗಿದೆ. ಹುರುಳಿಕಾಯಿ ಸೊಪ್ಪಿಂದು ಉಪ್ಸಾರು ಸಿಂಪಲಾಗಿ ಆಗಿದೆ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you for your support ಎಲ್ರಿಗೂ. ವೀಡಿಯೋಸ್ ನೋಡಿ ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.